ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ Srinivasa Guruji ನಮನಗಳನ್ನು ಸಲ್ಲಿಸುತ್ತಾ, ಈ ವೃಶ್ಚಿಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ಒಂದು ರೀತಿಯಾದಂತಹ ಮಧ್ಯಮವಾದಂತಹ ವಾತಾವರಣಗಳನ್ನು ಕೊಡುವಂಥದ್ದು. ನಿಮಗೆ ಅಂತಹ ದೊಡ್ಡ ಮಟ್ಟದ ನಷ್ಟವೂ ಇಲ್ಲ, ದೊಡ್ಡ ಮಟ್ಟದ ಲಾಭವೂ ಇಲ್ಲ. ಒಂದು ಶ್ರಮದ ವಾತಾವರಣ. ನಮಗೆ ಬೇರೆಯವರು ಒಂದು ರೀತಿಯಾದಂತಹ ಬೇರೆ ರೀತಿಯಲ್ಲಿ ನೋಡುವಂತಹ ವಾತಾವರಣ, ಅನುಮಾನದ ವಾತಾವರಣಗಳಿಂದ ಕೂಡಿರುವಂಥದ್ದು, ಭೂಮಿ ವಿಚಾರದಲ್ಲಿ ಕಲಹಗಳು, ಗೊಂದಲಗಳು, ಭಯದ ವಾತಾವರಣಗಳಿಂದ ಕೂಡಿರುವಂಥದ್ದು, ವ್ಯಾಪಾರದಲ್ಲಿ ನಷ್ಟಗಳಿಂದ ಕೂಡಿರುವಂಥದ್ದು, ಸಮಸ್ಯೆಗಳಿಂದ ಕೂಡುವಂಥದ್ದು, ಕೆಲಸ ಮಾಡುವಂಥ ಜಾಗದಲ್ಲಿ ಕಿರಿಕಿರಿಯನ್ನು ಅನುಭವಿಸುವಂಥದ್ದು, ಮೇಲಧಿಕಾರಿಗಳಿಂದ ತೊಂದರೆ ತಾಪತ್ರಗಳಾಗುವಂಥದ್ದು. ಅಕಸ್ಮಾತ್ ಇದಕ್ಕೆಲ್ಲವೂ ಎದುರಿ ಕೆಲಸವನ್ನು ಬಿಟ್ಟರೆ ಮೂರ್ನಾಲ್ಕು ತಿಂಗಳುಗಳ ಕಾಲ ಕೆಲಸಕ್ಕಾಗಿ ಅಲೆದಾಡುವಂತಹ ವಾತಾವರಣಗಳನ್ನು ವೃಶ್ಚಿಕ ರಾಶಿಯವರು ಇಟ್ಕೊಳ್ತಾರೆ. ಯಾರು ನಂಬಬೇಕು ಯಾರು ನಂಬಾರ್ದು ಅನ್ನುವಂತಹ ಗೊಂದಲದಿಂದ ಕೂಡಿರುವಂತಹ ವೃಶ್ಚಿಕ ರಾಶಿಯವರು ಆದಷ್ಟು ಸಹ ನಾನು ಹೇಳುವಂಥ ಹೊಸ ಹೊಸ ಪ್ರಯತ್ನಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ನಡ್ಕೊಂಡು ಹೋಗ್ತಿರುವಂತಹ ವ್ಯವಹಾರಗಳೇನು ಆಗ್ತಾ ಇದೆ ಆ ವ್ಯವಹಾರಗಳನ್ನು ಮಾತ್ರ ನೀವು ಮಾಡ್ಕೊಂಡೋಗಿ. ಯಾರ ಜೊತೆಯಲ್ಲಿ ಶತ್ರುತ್ವವನ್ನು ಮಾಡ್ಕೊಳಕ್ಕೆ ಹೋಗಬೇಡಿ, ಯಾರ ಜೊತೆ ವಾಗ್ವಾದಕ್ಕೆ ಇಳಿಯಕ್ಕೆ ಹೋಗಬೇಡಿ. ಒಬ್ಬ ಏನಾದರೂ ಅಂದರೂ ಸಹ ನಿಮಗೆ ಕೇಳಿಸದ ರೀತಿಯಲ್ಲಿ ಹೊರಟೋಗಿ, ಒಂದೇಟನ್ನು ಹೊಡೆದ್ರೂ ಸಹ ಇವತ್ತಿನ ಅವಮಾನ ನಾಳೆಗೆ ನನಗೆ ಅದು ಸನ್ಮಾನ ಅಂದ್ಕೊಂಡು ಸುಮ್ಮನೆ ಹೊರಟೋಗಿ, ಅದಕ್ಕೆ ಮತ್ತೊಂದು ಪ್ರತ್ಯುತ್ತರವನ್ನು ಮತ್ತೊಂದು ಕೊಡೋಕೆ ಹೋದಾಗ ಮತ್ತೆ ನಾವು ಅವಘಡಗಳಿಗೆ ಈಡಾಗ್ತೀವಿ, ಅವಮಾನಕ್ಕೆ ಈಡಾಗ್ತೀವಿ, ಕಷ್ಟಗಳಿಗೆ ಈಡಾಗ್ತೀವಿ. ಯಾಕೆ ಅಂದರೆ ನಮ್ಮ ಗ್ರಹಗತಿಗಳ ಅನುಕೂಲತೆಗಳು ನಮಗೆ ಚೆನ್ನಾಗಿ ಇಲ್ಲ. ಯಾರು ನಂಬ್ತೀವಿ ಅವರೇ ನಮಗೆ ಶತ್ರು, ಯಾರು ನಂಬಿರ್ತೀವಿ ಅವರಿಂದ ನಮಗೆ ಸಂಕಷ್ಟ. ಇದೆಲ್ಲವನ್ನು ಅನುಭವಿಸ್ತಿರ್ತಿರ್ತೀರಿ. ಜಾಗರೂಕತೆಯನ್ನು ವಹಿಸಿ ಅಂತ ಹೇಳ್ತಾ, ಹಾಗಾದರೆ ಗುರುಗಳೇ ನಮ್ಮ ಜೀವನನೇ ಹಿಂಗೇನೆ ನಮ್ಮ ಜೀವನ ಅಂತ ಅಂದರೆ ಖಂಡಿತವಾಗಲ್ಲ. ಮುಂದಿನ ದಿನಗಳಲ್ಲಿ ಬಹಳ ದಿನಗಳ ಒಳ್ಳೆಯ ವಾತಾವರಣಗಳನ್ನು ನಿರೀಕ್ಷೆಯನ್ನು ಮಾಡಬಹುದು. ಮುಂದಿನ ಮಾಸದಲ್ಲಿ ಬರುವಂಥ ವಿಶ್ವವಸು ಸಂವತ್ಸರ ಅಂತ ಬರುತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವಂತಹ ವಿಶ್ವವಸು ಸಂವತ್ಸರ ವೃಶ್ಚಿಕ ರಾಶಿಗೆ ಒಂದು ರೀತಿಯಾದಂತಹ ಒಂದು ಬದಲಾವಣೆಗಳನ್ನು ತಂದುಕೊಡುವಂತಹ ಯೋಗ ಖಂಡಿತವಾಗಿ ಬರಬಹುದು. ನೋಡೋಣ, ಸಿಗೋಣ ಮತ್ತೆ. ನಮಸ್ಕಾರ.